ಹಾಯ್ ಎಲ್ಲರಿಗೂ. ಇದು ನೋಡಿ, ನಾವು varamahalakshmiಗೆ ಅಂತ ಸೀರೆ ತರಕ್ಕೆ ಹೋಗಿದ್ವಿ ನಿನ್ನೆ. ಸೀರೆ ತೊಗೊಂಡು ಬರೋಣ ಅಂತ ನಿನ್ನೆ ಹೋಗಿದ್ವಿ, ನಿನ್ನೆ ಸಾಯಂಕಾಲ. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲೆಲ್ಲ ಅಲೋ ಇಲ್ಲ ವೀಡಿಯೋ ಎಲ್ಲ. ಇದು ನೋಡಿ ನಾನು ತೊಗೊಂಡು ಬಂದಿದ್ದು. ಇದು varamahalakshmiಗೆ ಅಂತ ತೊಗೊಂಡಿದ್ದೀನಿ. ಎರಡು ಸೀರೆ ತೊಗೊಂಡೆ ನಾನು. ಅಕ್ಕ ಒಂದು ಅಕ್ಕ ಎರಡು ಸೀರೆ ತೊಗೊಂಡ್ಳು, ಮೂರು ಸೀರೆ ತೊಗೊಂಡ್ಳು ಅಕ್ಕ, ನಾನು ಎರಡು ಸೀರೆ ತೊಗೊಂಡೆ. ಇದು ನೋಡಿ, ಇದು ಇದು ನಾನು varamahalakshmiಗೆ ಅಂತ ನಮ್ಮ ಮನೆಗೆ ಅಂತ ತೊಗೊಂಡಿರೋದು. ಇದು ಸೆರಗು, ಬ್ಲೌಸು ಪ್ಲೇನ್ ಬಂದು ಬುಟ್ಟ ಬರುತ್ತೆ. ಇದು ಸೆರಗಿದು. ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ವೀಡಿಯೋಸ್ನೆಲ್ಲ ನೋಡ್ತಾಯಿರಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ಬೆಂಬಲ ಇರಲಿ. ನೋಡಿ, ಈ ಥರ ಇದೆ ಸೀರೆ ಫುಲ್ಲು. ಇದು ಬ್ಲೌಸು ಕಾಂಟ್ರಾಸ್ಟ್ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂದ್ಬಿಟ್ಟು ತೊಗೊಂಡೆ. ಗ್ರೀನ್ ಇದ್ದರೆ ಒಳ್ಳೇದಲ್ವ ಲಕ್ಷ್ಮಿಗೆ ಅಂದ್ಬಿಟ್ಟು ಗ್ರೀನ್ ಬಾರ್ಡ್ರ್ ಬಂದಿತ್ತಲ್ಲ, ಅದಕ್ಕೋಸ್ಕರ ಇದು ತೊಗೊಂಡೆ ನಾನು. ಇದು ನೋಡಿ ತುಂಬ ಚೆನ್ನಾಗಿದೆ, ಇದು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ, ಬಟ್ಟೆನೂ ತುಂಬ ಚೆನ್ನಾಗಿದೆ. ನಾನು ನನಗಂತೂ ತುಂಬ ಇಷ್ಟ ಆಯಿತು. ಮನೇಲಿ ಎಲ್ಲರಿಗೂ ಇದು ಇಷ್ಟ ಆಯಿತು. ಅಕ್ಕ ತೊಗೊಂಡಿದ್ದು ಮೂರು ಸೀರೆಗಿಂತ ಈ ನಾನು ತೊಗೊಂಡಿದ್ದು ಎರಡು ಸೀರೆಗಿಂತ ಇದು ತುಂಬ ಇಷ್ಟ ಆಯಿತು ಎಲ್ಲರಿಗೂ. ನೋಡಿ, ಇದು ತುಂಬ ಇಷ್ಟ ಆಯಿತು ಅಂತ ತೊಗೊಂಡಿದ್ದು. ನೋಡಿ, ಸೆರಗು ಬ್ಲೌಸು ಎಲ್ಲ ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಪ್ರೈಸ್ ಬಂದು ತೌಸಂಡ್ ಒನ್ ಸೆವೆಂಟೀನು, ಅಂದರೆ ಅದ್ರ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ತೌಸಂಡ್ ಒನ್ ಸೆವೆಂಟೀನಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ತೌಸಂಡ್ ಸೆವೆನ್ ರುಪೀಸ್ ಏನೋ ಆಯ್ತಷ್ಟೇ. ಇದು ನೋಡಿ, ಇದು ಇನ್ನೊಂದು ಸೀರೆ ನಂದು. ಇದು ಬಂದು ವೈಭವ ಲಕ್ಷ್ಮಿಗೆ ಅಂತ ತೊಗೊಂಡಿದ್ದೀನಿ. ನಾನು ವರ್ಷಕ್ಕೆ ಎರಡು ಸೀರೆ varamahalakshmiಗೊಂದು ವೈಭವ ಲಕ್ಷ್ಮಿಗೊಂದು ಜೊತೆಲೇ ತಂದುಬಿಡ್ತೀನಿ. ಇದು ಇದು ಅಂತೂ ಇನ್ನೂ ತುಂಬ ಚೆನ್ನಾಗಿದೆ, ಇದು ತುಂಬ ಇಷ್ಟ ಆಯಿತು ನನಗೆ. ಗ್ರೀನ್ ಕಲರ್ ತೊಗೊಂಡೆ, ಬೇರೆ ಕಲರ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಆದರೆ ನನಗೇನೋ ಗ್ರೀನ್ ಇಷ್ಟ ಆಯಿತು ಅಂತ ಗ್ರೀನ್ ಕಲರ್ ತೊಗೊಂಡ್ವಿ. ಇದು ನೋಡಿ, ಒಳಗಡೆ ಎಲ್ಲ ಫ್ಲವರ್ಸ್ ಎಲ್ಲ ಬರುತ್ತೆ, ಮಧ್ಯ ಮಧ್ಯ ದೊಡ್ಡ ದೊಡ್ಡ ಫ್ಲವರು ನೋಡಿ, ಬಾರ್ಡ್ರಲ್ಲಿ ಮೇಲೆ ಎಲ್ಲ ಬರುತ್ತೆ. ಚೆನ್ನಾಗಿದೆ ಇದು. ಸರಿ, ಏನೋ ಒಂಥರ ಡಿಫ್ರೆಂಟಾಗಿತ್ತು. ಫರಿ ಬರೀ ಸರ್ಕಲ್ ಜರಿ ನೋಡಿ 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 ಇದೊಂಥರ ಡಿಫ್ರೆಂಟಾಗಿ ಫ್ಲವರು ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿದೆ ಅಂದ್ಬಿಟ್ಟು. ಹ್ಞೂ ಇದು ವೈಭವ ಲಕ್ಷ್ಮಿಗೆ ಉಡ್ಸೋಣ ಅಂತ. ಇದು ಬಂದು ತೌಸಂಡ್ ತ್ರೀ ತರ್ಟಿ ಫೈವ್ ಏನೋ ಇದೆ ರೇಟು. ಅದು ಟೆನ್ ಪರ್ಸೆಂಟ್ ಹೋಗಿ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಗುತ್ತೆ. ಇದು ತೌಸಂಡ್ ಟೂ ಹಂಡ್ರೆಡ್ ಆಯಿತು, ಅದು ತೌಸಂಡ್ ರುಪೀಸ್ ಆಯಿತು. Total two thousand two hundred ಆಯಿತು.
ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಪೂಜಾ ಗೊತ್ತಿರುತ್ತೆ ಅನಿಸುತ್ತೆ ಎಲ್ಲರಿಗೂ. ಪೂಜಾ ಹನುಮಂತ ನಗರದಲ್ಲಿ ತುಂಬ ಹಳೆ ಅಂಗಡಿ ನೋಡಿ, ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡೆ. ಇದು ತೌಸಂಡ್ ತ್ರೀ ತರ್ಟಿ ಫೈವ್ ಏನೋ ಇದೆ. ಇಲ್ಲಿ ಕಾಣಿಸ್ತಾ ಇಲ್ಲ, ಹಾಂ ಕಾಣಿಸ್ತಾ ಇದೆ. ತೌಸಂಡ್ ತ್ರೀ ತರ್ಟಿ ಫೈವ್ ಇದೆ. ಮಾಮೂಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಮತ್ತು ರೇಟ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಏನು ಬಾರ್ಗಿನ್ ಇರಲ್ಲ, ಏನಿರಲ್ಲ, ಆರಾಮಾಗಿ ಹೋಗಿ ತೊಗೊಂಡು ಬರ್ಬೋದು. ಸೀರೆಗಳಂತೂ ತುಂಬ ಚೆನ್ನಾಗಿರುತ್ತೆ. ಅಕ್ಕನ ಸೀರೆ ನಾನು ವೀಡಿಯೋ ಮಾಡಲಿಲ್ಲ. ಇದು ನಂದೆರಡು ಸೀರೆ.